ಎಲ್ಲಿ ಅದು ನೋಡಿ ಮೂರಕ್ ಮೂರಕ್ ಬರ್ಗಳು ಕಟ್ಟ ಮನೆಗೆ ಬರ್ಲಾ, ಹೆಣ್ಕಸ್ಕ ಹೋಗ್ಬ ಗೌಡ್ರ ಮನೆಗೆ ತಡ ಆತದ ಬರ್ರೆ ಅವ. ಎಲ್ಲಿ ಹೋಗಿದಿ?
ಎಲ್ಲಿ ಹೋಗಿಲ್ಲವ, ಕಿಲ್ ಹೊರಗ್ ಕೂತಿದ್ ಹೋಗಿ.
ಹೊರಗೆ ಏನ್ ಕುಂದಿರ್ತೀರಿ?
ಯವ್ವ
ಮನ್ಯಾನ ಕೆಲಸ ಬಗ್ಸಿ ಬಿಟ್ಟು ಅವ್ರಿಬ್ರು ತಂಗಿ ಅಕ್ಕ ಎಲ್ಲಿ ಹೋದ್ರು?
ಇಲ್ಲ ಮನ್ಯಾಗಿದ್ರುವ.
ದಿನ ಒಂದ್ ಬರ್ತೀಯ ಗೌಡ್ರ ಕಾಲ ಬಯಸ್ಕೋತೀನಿ ನಾ, ಏಟ್ ತಡ ಮಾಡಿ ಬರ್ತೇವೆ ಹೆಣ್ಕಸ್ಕ, ಜಲ್ದಿ ಬಂದ್ ಮಾಡಿ ಹೋಗಲ್ಲ ಅದು ಬೈತಾರ ನನಗ ಅಲ್ಲಿ.
ಅಲ್ಲ ಯವ್ವ, ದಿನ ಬರೇ ನೀದು ಒಂದೇ ಸೀರೆ ಉಡ್ತಿಲ್ಲ.
ಮತ್ತೆ ಏನ್ ಮಾಡ್ಬೇಕು ತಂಗಿ, ನಾ ಬಾಳೆನೆ ಹಂಗೆ.
ಗೋಡ ಬಲ್ಲ ಒಂದ್ ನಾಲ್ಕು ಸೀರೆ ಹೊಸ್ಕೋ.
ಮತ್ತೆ ಇಲ್ಲಿ ತನ ಯಾರು ಸೀರೆ ಉಡ್ತೀನಿ? ಗೌಡ್ರ ಮನ್ಯಾಗ ಕೊಟ್ಟದು ಸೀರೆ ಉಡ್ತೀನಿ. ಗೌಡ್ತರು ಅವು ಇವು ಕೊಡ್ತಾರ, ಹರಿದು ಅದು ಕೊಟ್ರ ಅಂದ್ರ ಅದಕ್ಕೆ ತಂದು ಟ್ಯಾಪಿ ಬಡದು ಹೊಲ್ದು ಉಟ್ಕೋತೀನಿ ತಂಗಿ. ದಿನಾನೇ ಎದ್ದವ್ರಿಗೆ ಸೀರೆ ಬಿಡ್ಬೇಕು ನಾ, ಕೊಟ್ರ ತೊಗೊಂಡ್ ಬರ್ತೀನಿ. ನಮ್ಮ ಮನೆ ಬರ್ನ ಇಟ್ಟು ಗರೀಬ್ ಪರಿಸ್ಥಿತಿ ಅದ, ದುಡ್ಕೊಂಡ್ ತಿನ್ಬೇಕವ. ತಂದಿದ್ದಾವ ನಮಗ್ ಬಿಟ್ಟು ಹೋಗ್ಯಾನ, ಯಾಕಡೆ ಹೋಗ್ಯಾನ ಏನು ಸುದ್ದಿ ನೋಡೋದಿಲ್ಲ, ಹೊಳ್ಳೆವ ಎಲ್ಲಿ ಅನ್ನೋದು ಗೊತ್ತಿಲ್ಲ. ನಾವು ಜೀವನ ಮಾಡ್ಬೇಕಲ್ ತಂಗಿ. ನಡಿ, ಇವೆಲ್ಲ ಏನು ಕೇಳ್ತೀನಿ ನಿಮಗೆ ಅಂತ ತಿಳಿತದ ನನ್ನ ಕಷ್ಟ, ರಗಡ್ ಕಷ್ಟಗಳದೀನಿ, ಇನ್ನೂ ತಪ್ಪಿಲ್ಲ. ನಾ ಹೋಗ್ಬೇಕ ಗೌಡ್ರ ಮನೆಗೆ ಹೆಣ್ಕಸ ಮಾಡ್ಲಕ, ಬಡ ಬಡದ ಕೆಲಸ ಮಾಡ್ಕೋರಿ. ಯಾಕೆ ಅಕ್ಕಗೂ ತಂಗಿ ಕರಿ.
ನಾ ಮಾಡ್ತೇ ಹೋಗವ್ವ ನೀ. ತಗೋ.
ಬರ್ರಿ ತಂಗಿ, ಎಲ್ಲಿಗೆ ಹೋಗಿರಿ?
ಯವ್ವ ಹಸು ಆಗ್ಯದ.
ಉಳುಕೇನ್ ಮಾಡಿದೆವ?
ಈಗ ಏನು ಮಾಡ್ಲಿ ತಂಗಿ, ಏನದ ಮನ್ಯಾಗ? ಖಾರ ಅದ, ಉಪ್ಪದ, ಏನು ಜ್ವಾಳವ, ಬ್ಯಾಳೆ ಅದ, ಏನು ಮಾಡ್ಲಿ? ಹೋಗ್ತೀನಿ ಗೌಡ್ರ ಮನೆಗೆ, ಹೆಣ್ಕಸ ಮಾಡಿ ಬರಾಗ ಒಂದು ನಾಲ್ಕು ರೊಟ್ಟಿ ಕೊಡ್ತಾರ, ತಂದು ಕೊಡ್ತೀನಿ ಉಣಾಕತ್ರಿ.
ಆಗ್ಯದನ್ ಜೋಳ ವಾಸ ಬರ್ಲೇವ, ದಿನ ರೊಟ್ಟಿ ಉಳು ಕೂತ್ರ ವಾಸ ಬರ್ತಾವ.
ತಂಗಿ ಅವ್ರು ಅದು ಕೊಡೋದೇ ಹೆಚ್ಚು ನಮಗೆ. ನಾವು ಹೋಗಿ ಏನು ಮಾಡ್ತೀವಿ, ಅವ್ರ ಮನೆ ಮುಂದಿನ ಕಸ ಕಡಿ ಹೊಡ್ಯೋದು, ಇಟ್ಟು ಏನಾರ ಕಸ ಕಡ್ಡಿ ಬಿದ್ದಿರ್ತದ ತೆಗೆದು ಹಾರು ಹೊಡ್ಯೋದು, ಇದು ಮಾಡ್ಯಾವ ನಾಗವಂದ್ರ ಅಂದ್ ಅದಟ್ಟು ಮಾಡಿ ಬರ್ತೀನಿ.
ದಿನ ಅದೇ ಮಾಡೋದೇವ ಅವ್ರ ಮನೆಂದ ಕೆಲಸ.
ಮಾಡೋದು ಹೆಂಗೆ ಅದ ನಮ್ಮ ಪರಂಪರೆ ಹಿಡ್ಕೊಂಡೆ ಬಂದದ. ಹೆಣ್ಕಸ ಮಾಡ ಅವ್ರು ನಾಲ್ಕು ರೊಟ್ಟಿ ಕೊಟ್ಟಾಗೆ ನಾ ಇರಿತನ ನಿಮ್ಗೆ ದೊಡ್ಡವ್ರು ಮಾಡಿ ತಂದು ಹಾಕಿ. ಮತ್ತು ಆ ಗೌಡ್ರ ಮನೆನೇ ಒಂದು ಹೆಣ್ಕಸ ಗೆದ್ದಿದ್ದಿಲ್ಲ ಅಂದ್ರೆ ನೀವೇನೋ ನಾವು ಜಾಕ್ ಮಾಡ್ಲಿಕ್ಕೆ ಆತಿತ್ತು
ಅಪ್ಪಂದು ಆ ಕಡೆ ಹೋಗ್ಯ ನಮಗ್ ಬಿಟ್ಟು ನೀನೇ ಜಾಕ್ ಮಾಡ್ಬೇಕಲ್ಲವ ನಮಗ್.
ಅಂತ ಹಡ ತಾಯಿಗೆ ತಂದೆ ಸಾತ ತಾಯಿ ಇರ್ಬೇಕತ್ತ, ತಾಯಿನೇ ಎಲ್ಲ ಇರ್ಲಾಕ ಅವ ಹಾದನ ತೊಂದು ಏನು ಮಾಡ್ತೀರಿ ಅಂದ್ ಹೆಂಡ್ರ ಮಕ್ಳು ನೆನಪಾತ ಅಂದ್ ಬರ್ತಾನ. ಅದು ಬಿಡ್ರಿ, ನಿಮಗೆ ಗೊತ್ತಿಲ್ಲ ಎಲ್ಲ ತಿಳಿಯಲ್ಲ ನಿಮ್ಗೆ, ಮುಂದಿನ ಭಾಳ ಅದ ತಿಳ್ಕೊ ತಿಳ್ಕೊಳ್ಳೋದು. ನಾ ಹೋಗ್ತೀನಿ, ತಡ ಆತದ ಬೈತಾರ. ಇದು ಮನ್ಯಾನ ಬಡ ಬಡ ಕೆಲಸ ಮಾಡ್ಕೊರಿ, ಬರಾಗ ರೊಟ್ಟಿ ತೊಗೊಂಬರ್ತೀನಿ ಉಣಾಕತ್ತಿರ, ಹೋಗಿ ಬರ್ತೀನಿ.
ಜಲ್ದಿ ಬಾ ಅವ್ವ ನೀ.
ಮತ್ತೆ ಹೆಣ್ಕಸ ಆಗ್ಬೇಕಲ್ ತಂಗಿ, ಹಂಗೆ ಬಿಡ್ತಾರ ನನಗೆ, ಹೋಗಿ ಬರ್ತೀನಿ.
ಅವು ಹೋದಳು ಅಂದ್ರ ಅದು ಹೊಟ್ಟೆ ಹೋಗಿ ಬೆನ್ನಿಗೆ ಹತ್ತದ, ಹಂಗೆ ಮಾಡ್ತಾಳ ಕೆಲಸ.
ಏನ್ ಮಾಡಿದೆವ, ನಮ್ಮ ಅವನ ಕಷ್ಟ ನೋಡೋದಾಗಲ್ಲ. ನಾವೆಲ್ರಿ ಕಸ ಕಡ್ಡಿಗೆ ಹೋಗಮ್ ನಡ್ರಿ. ತೆಗ್ ಹೋಗ್ಬೇಕು ಮನ್ಯಾಗ ಕೆಲಸ ಮಾಡ್ಕೋತ ನಾವು ಹೋಗಮ ತಕ್ಕಡ್ರಿ.
ನಾ ಕಸ ಹೊಡಿತೀನಿ ತಂಗಿ, ನೀ ಬಟ್ಟೆ ತೊಳ್ಕೊಂಬ ಹೋಗ್. ಅವು ಬರ್ ಬರ್ತಾಳ ಈಗ ರೊಟ್ಟಿ ತೊಗೊಂಬರ್ತಾಳ. ಆ
ನಡಿ ಅವ್ವ ತಂಗಿ, ನೀ ಬಾಂಡೆ ತೊಳೆಗತ್ ನಡಿ. ಪಟ್ ಪಟ್ ಹುಡ್ಕೊಂಬಾ ಅಕ್ಕ.
ಹ್ಮ್.
ಈ ಹಳ್ಯಾಗ ಹೋಗಿ ಆ ಹಳ್ಯಾಗ ಬರೋದು ಕಾಲಂಬ ಹಿಡ್ದೋಗ್ಯ ನೋಡುವ.
ಯಾಕೆ ಅಕ್ಕ, ಎಲ್ಲಿ ನಡ್ದೆಕ್ಕ?
ಎಲ್ಲಿಗೆ ಹೋಗ್ಲೇವ ದಿನದ ಕೆಲಸ?
ಹ್ಮ್.
ಗೌಡ್ರ ಮನೆ ಹಣಕಸಕ್ಕೆ ಹೋಗ್ತೀನಿ, ಮತ್ತೆ ಎಲ್ಲಿ ಹೋಲಿ?
ಏನ್ ಹೇಳಿ ಬರೇ ನಿಂದ ನಿತ್ತ ರೋಜ್ ಇದೇ ಗೋಳ್ ಕೇಳೋದಲ್ಲ.
ಏನು ಮಾಡೋದವ, ಹಣಿ ಬರ್ಗ್ ಬಂದದ, ಮಕ್ಳು ಹಸ್ತಾವ, ಹೊಸಾಗ್ಯದ ಹೊಲಕತ್ತಾವ.
ಹ್ಮ್.
ಮತ್ತೆ ಅಲ್ಲಿ ನಾಲ್ಕು ರೊಟ್ಟಿ ತಂದು ಉಣತಾನ, ನಾನು ಹಣಿ ಬರ್ ನೆಲಿನೇ ಹತ್ತಲ್ಲ. ಮಾಡ್ಲೇನು?
ಏನ್ ಮಾಡ್ತೇವ ಹೋಗಂದ್ರ.
ಹೋಗಿ ಬರ್ತೀನಿ
ಹ್ಮ್.
ನಡಿಯವ. ಮಕ್ಕಳು ಹಸ್ತಾವ, ಏನು ಮಾಡ್ಯಾವ, ನಾನು ಹಾದಿ ನೋಡ್ಕೋತ ಕೂತಾವ. ಒಂದೆರಡು ಸೀರೆ ಕೊಟ್ಟಾರ, ನಾಳೆ ಉಟ್ಕೊಳಕ್ ಸೀರೆ ಯಾರೇ ಅದು. ಮಕ್ಕಳು ಹಸದ ಹಣ್ಣು ಆಗ್ಯಾವ, ಏನು ಮಾಡ್ಬೇಕು ತಾಯಿ, ಸಾಕಾಗ್ಯದ ಜೀವ.
ಅವ್ ಬಂದಳು.
ರೊಟ್ಟಿ ತಂದಳ ಅವ್ವ. ಏನ್ ತಂದಳ ನೋಡಂ ಬರ್ರಿ ಅವು ರೊಟ್ಟಿ.
ಯವ್ವ ಹಸು ಆಗ್ಯದ, ಏನ್ ತಂದಿರ?
ಯವ್ವ ಏನು ಕೊಟ್ಟಾರ ಅವರು, ಏನು ಮಾಡ್ದಂಗೆ ಕಂಡಿಲ್ಲ. ಜಲ್ದಿ ಹುಡುಗದ ನಾನು ಕಾಲ ಕೈ ಹರ್ಲಿಕತ್ತಾವ ಅಂತೇಳಿ ಏನು ಕೊಟ್ಟಾರ ನೋಡಿ ಕೊಟ್ಟಾರ.
ಸೀರೆ ಕೊಟ್ಟರ.
ಸೀರೆ ಕೊಟ್ಟಾರ, ಹರಿದಾವ ಜರ.
ಹ್ಮ್
ಇದಕ್ಕೆ ಒಂದು ಜರ ಸಾ ಸೂಜಿನೂ ದಾರ ಅದ ಅಂತ ತೋರಿ, ಇದಕ್ಕೆ ಟಾಪಿ ಬಡಿತೀನಿ.
ಹ್ಮ್
ಮತ್ತೇನು ಮಾಡ್ತೆ, ಹಂಗೆ ಉಳ್ಳಕ್ಕೆ ಆಗ್ತದ, ಮತ್ತು ಸೀರೆನೇ ಇಲ್ಲ
ಯವ್ವ ನಮ್ಗೆ ಹಸು ಆಗ್ಯದವ್ವ.
ನೋಡ್ರಿ. ಅದ್ರಾಗ ಏನದ ನೋಡ್ರಿ. ಉಂಡ್ರಿ. ಜೋಳ ಕೊಡ್ತೀನಿ ಅಂದಿದ್ರಿ ಇವತ್ತ, ಪರ್ಬತ್ ಕೊಡ್ತಿ ಹಾಗ್ಯದನ ಜೋಳ ತೆಗ್ಯಾವ್ರ ಯಾರು ನಾಗವ, ನಾಳೆಗೆ ಒಯ್ಯಾಕತ್ತೆ ಅಂದರು.
ಬರೇ ಖಾರನೇ ಪಲ್ಯ ಅದು ಏನೂ ಹಚ್ಚಿಲ್ಲ.
ಏನೋ ಹಚ್ಚಿಲ್ ತಂಗಿ, ಮಾಡ್ಲಿಕ್ಕಿಲ್ಲ, ಮಾಡಿದ್ರೆ ಕೊಡ್ತಾರೆ ಅವ. ಆ ಗೌಡ್ರದೇ ಪುಣ್ಯ ತಂಗಿ ನಮಗೆ. ಮಾದ್ಯಾಗೌಡ್ರು, ಲಕ್ಷ್ಮೀ ಕೊಡ್ತಿ, ಪರ್ಬವತಿ ಕೊಡ್ತಿ, ಎಲ್ಲರೂ ಅವರು ಎರಡು ಜೀವ ಮಾಡಿ ಕೊಡ್ತಾರ. ಇವತ್ತು ಏನೋ ಮಾಡ್ದಂಗೆ ಕಂಡಿಲ್ಲ, ಖಾರ ಹಚ್ಚಿ ಕೊಟ್ಟಾರ. ಉಂಡ್ರಿ ಅದೇಟು, ಮತ್ತೆ ನಾಳೆಗೆ ತರ್ತೀನಿ. ಇದಕ್ಕೆ ಸಂಜೆ ಕಡೆ ಮತ್ತೆ ಯಾರ ಮನೆಗಾರ ಹೋಗ್ತೀನಿ, ಒಂದೇಟು ಪಲ್ಯ ಕೊಡ್ರಿ ಅಂತೇಳಿ. ಮತ್ತೆ ಏನು ಮಾಡ್ತೀರಿ ಇದು?
ಹ್ಮ್ ತಗೋರಿ, ತಗೊಂಡ್ ನೋಡ್ರಿ.
ಉಂಡ್ರಿ ಉಂಡ್ರಿ. ಮನ್ಯಾಗ ಮನ್ಯಾಗ ಕೆಲಸ ಮಾಡ್ಕೊಂಡ್ರಿ ಇಲ್ಲ ಎಲ್ಲ ಸಾಕಾಗ್ಯದ ತಂಗಿ.
ಹ್ಮ್
ಬಗ್ಗಿ ಕಸ ಹೊಡೆದು ಟೊಂಕ ಅನ್ನೋದು ಹಿಡ್ದು ಹೋಗ್ಯದ, ಹೊಟ್ಟೆ ಅನ್ನೋದು.
ಈಗ ಹಾಕೋರ್ ಬೇಡ ಬೇಡ.
ಬಿಡು ಅಕ್ಕ ಸಾಕು.
ಹ್ಮ್ ಯಾವ ನೀನು ತಗೋ.
ನಾವಲ್ಲೇವ ಈಗ ಅಂಕತ ಅಂಕ ಉಣ್ತೀನತ ಜ ಸೂಜಿ ದಾರ ಇದ್ರ ತೊಗೊಂಡು ಬರ್ರಿ.
ಹಾ
ಕಿಜರ್ ಸೀರೆ ಹೊಲ್ಕೋತೀನಿ ನಾಳೆಗೆ ಉಡ್ಲಿಕ್ಕೆ. ಎಲ್ಲರೂ ಐದು ಒಂದೇ ಸೀರೆ ಉಡ್ತಿ, ಒಂದೇ ಸೀರೆ ಉಡ್ತಿ ಆ ಥರ ಏನು ಮಾಡ್ಲಿ ತಂಗಿ. ಗೌಡ್ರ ಮನೆ ಪುಣ್ಯ, ಅವ್ರಿಗೆ ಬೇಳೆ ಅಂದ್ರೆ ಇರಲಿ, ಚಲೋ ಆಗಲಿ. ಅವ್ರದ್ದು ಏಟ್ ಆಸರದ ನಮಗೆ, ಅವ್ರದ್ದು ಆಸರ ಇರ್ಲಿಕ್ಕಂದ್ರೆ ನಾ ಏನು ಬದುಕ್ತಿತ್ತು ತಂಗಿ ಈ ಊರಾಗ.
ಖಾರ ಹತ್ತದೇವ.
ಯವ್ವ ಖಾರ ಹತ್ತು.
ಒಂದಿವ್ಸ ನೀರು ಹಾಕೊಂತೀನಿ ಕುಡ್ಕಾರ ಹಾಕೊಂತೀನಿ, ಕುಡ್ಕಾರ ಅದ, ಒಂದಿವ್ಸ ನೀರು ಹಾಕೊಂತೀನಿ.
ಹ್ಮ್
ನೀರು ಹಾಕ್ರಿದ್ರ ಮನ್ಯಾಗ ಒಯ್ರಿ, ಇರ್ಲಿಕ್ಕಂದ್ರ ಮನ್ಯಾಗ ಒಯ್ರಿ, ಹೋಗಿ ಗಂಗಳದಾಗ ಖಾರ ಹಾಕೋರಿ.
ಮನ್ಯಾಗ ಹೋಗಿರವ. ಹ್ಮ್
ಒಂದು ಟಮಾಟೆ ಬಿದ್ದಿತ್ತಲ್ಲ ಅದ ಏನು ನೋಡ್ರಿ, ಅದ್ರ ಹಿಂಡ್ಕೆರೆ ಹಾಕೊಂಡು ಉಣ್ರಿ. ನನಗೆ ಸೂಜಿ ದಾರ ತಂದು ಕೊಡ್ರಿ ಹೋರಿ.
ಆಯ್ತ್ ನಡ್ರಿ ತಂಗಿ, ಬರ್ರಿ ಹೋಗೊಂಬರ್ರಿ.
ಏನು ನೋಡೋದೇವ ಮಕ್ಕಳು ಗೋಳ, ಏನು ನೋಡೋದೇವ ಮಕ್ಕಳು ಗೋಳ. ಮಂದಿದೆಲ್ಲ ಒಂದು ಹಣೆ ಬಾರಿದ್ರ ನಮ್ದು ಒಂದು ಹಣೆ ಬಾರ. ನಮಗೆ ಯಾಕೆ ಪರಮಾತ್ಮ ಕಣ್ತೆರೆದು ನೋಡವಲ್ನೋ, ನಮ್ದು ಯಾಕೆ ಹಿಂಗೆ ಬಲ್ದು ಸಂಸಾರ. ಜಗ ಕೊಟ್ಟಂಗೆ ಕೊಟ್ರು, ಗಂಡಗೆ ಮಾಡ್ಕೊಂಡು ಬಂದ, ಗಂಡ ನೋಡಿದ್ರೆ ಅಂಥದ್ದು, ಮಕ್ಕಳು ಮೂರು ಹೆಣ್ಮಕ್ಳು ಬಿಟ್ಟು ಕೂತು. ಈಗಿನ ಕಾಲಕ್ಕೆ ಹೆಣ್ಮಕ್ಳಿಗೆ ಏನು ಮಾಡ್ಬೇಕು? ಹಿರಿಯರಂಗೆ ನಮ್ಗೆ ಯಾವುದು ಬರಂಗಿಲ್ಲ. ಮುಂದೆ ನಾ ಮಾತಿನ ಇದೇ ಮಾಡೋದು, ಮುಂದೆ ನನಗೆ ಹಣೆ ಬರ್ಕೊಂಡು ಇದೇ ಮಾಡೋದು ಬತ್ತು. ಮಕ್ಕಳು ಖಾರ ಕಟ್ಟಿ ರೊಟ್ಟಿ ತಿನ್ನೋದು ಹಣೆ ಬರ್ಬತ್ತು, ಮಂದಿ ಕೊಟ್ಟು ಬಟ್ಟೆ ಉಡೋದು ಹಣೆ ಬರ್ಕ್ ಬತ್ತು. ಎಂದ್ ಹೆಂಗಿತ್ತದ ಪರಮಾತ್ಮ.
ಬರ್ರಿ ತಂಗಿ ಜಲ್ದಿ, ಇದಿಟ್ಟು ಹೊಲ್ದಿಟ್ಟು ನಾಳೆ ಉಟ್ಕೊಲ್ಕ ಆತದ ನನಗೆ. ಅಲ್ಲಿ ಕಸ ಕೇಳ್ಯಾರ, ಕಸಕಾರ ಹೋತನ ಬರ್ರಿ. ಏನು ಹೊಕ್ರ ಅಂದ್ರ ಬರಂಗ ಇಲ್ಲಲ್ಲ ಯವ್ವ. ನೀವೇನು ಜೀವ ತಿತ್ತೀರಿ, ಏನು ಸುದ್ದಿ
ಬಂದ್ ತಡಿ ಅವ, ಹೊಂಟೇನಿ. ಈನಾಗ ಉಂಡಿದೇವಿ ಈಗ ಅವ.
ತಂಗಿ? ಬಡ ಬಡ ಹೇಳೋದ್ ಕೆಲಸ ಮಾಡ್ಬೇಕು. ಆ ಮೊನ್ನೆ ಪ ಲಕ್ಷ್ಮಿ ಕೊಡ್ತಾರ ಒಂದು ಕೊಟ್ಟಿದ್ರಲ್ಲ ಸೀರೆ, ಅದು ಅಂದ್ರೆ ತರ್ಬೇಕಿತ್ತು.
ಹ್ಮ್
ಇಲ್ಲಿ ಇದಕ್ಕೆ ಹಚ್ಚಿ ಹೊಲಿತಿದ್ದ ಹರಿದಾವ ಇವು ನಡ್ಬಾರ್ಕ ಟ್ಯಾಪಿ ಬಡದ್ ಕೇಸನ್ ಉಡ್ಲಿಕ್ಕೆ ಆತದ.
ಹ್ಮ್
ಇರ್ಲಿಕ್ಕಂದ್ರೆ ಇದೇ ಇದು ಮಾಡ್ತೀನಿ ಬಿಡು. ಸೂಜಿ ಅದ ಅಲ್ಲ ಇದ್ರಾಗ
ಅದ
ತಂಗಿ.
ಹ್ಮ್
ಇಂದಿರಾ ಗಾಂಧಿ ಸೀರೆ ಕೊಡ್ತಿದ್ದಳು ಅವಾಗ, ಅವ್ ಸೊಸೈಟಿ ಸೀರೆ ಟ್ಯಾಪಿ ಬಡದು ಉಟ್ಕೊಂಡ್ರ ಮೈ ಮ್ಯಾಗ ಒಂದು ಇದು ಕೂತಂಗ ಹಟ್ಟು ಗಚ್ಚಿ ಕುಂದ್ರ ಅವು ಸೀರೆಗಳು.
ಹ್ಮ್ ಹ್ಮ್
ಇವೇನು ಸೀರೆ ನೋಡು, ಏನು ಮೈ ಮ್ಯಾಗೆ ನಿಂದ್ರಂಗಿಲ್ಲ.
ಹೌದು. ಹ್ಮ್
ಇದು ಒಂದೇ ಉಡಾನ ಮುಂದೆ ಇದು ಒಂದಕ್ಕೆ ಏನು ಏವ ನಾಗ ಒಂದೇ ಸೀರೆ ಉಡ್ತಾವ ದಿನ ಅಂತಾರ. ತಂಗಿ ಈ ಹೇಳು.
ಏನಿವ?
ಏ ತಂಗಿ ನೀ ಬಾರ, ಇದು ಸೀರೆ ಹಿಂಗೆ ಹಿಡಿ ಬರ್ರಿ, ಹಿಂಗೆ ಉದ್ದ ಹಾಸು ಬರ್ರಿ, ನಾ ಟ್ಯಾಪಿ ಬಡಿತೀನಿ ತೋರಿ.
ಹ್ಮ್
ಬರ್ರಿ ಜಲ್ದಿ ಜಲ್ದಿ, ಕಸಕ್ಕೆ ಹೋತೀನ ನಾ.
ಮತ್ ಈ ಕಸಕ್ ಹೋತಿಯವ್ವ, ಇನ್ನಾಗೆ ಬಡ್ದಾಡ್ ಬಂದಿಕ್ರೆ.
ನೀವು ಬ್ಯಾಡ್ರಿ, ನೀವೆಲ್ಲ ಹೋತಿರ್ತಾ ಆಯ್ತಾ.
ನಾವ್ರೇ ಹೋಗ್ತಿದೀವಲ್ಲ ತಂಗಿನ.
ಕಣ್ಣೆ ಕಾಣ್ಬರ ಹೆಣ್ಮಕ್ಳು ತಂಗಿ. ನಾ ಹೋಗಿ ಬರ್ತೀನಂತ ಮತ್ತ ಮೂರು ಮಂದಿಗೆ ಹೇಳ್ಸ್ಕೊಂಡ್ ಬರ್ತೀನಿ ನಾಳೆಗೆ.
ಹ್ಮ್
ಮೂರು ಮಂದಿ ಹೋಗೊಂಡ್ ಬರ್ತೀವಿ. ಅವತ್ತು ಒಬ್ಬಾಕಿಗೆ ಹೇಳ್ಯಾರ ಅವರು, ಹೋಗ್ತೀನಿ.
ಹ್ಮ್ ಹ್ಮ್
ಈಗ ಇದೊಂದು ಹಿಡಿಯವ
ತ ಈ ಕಡಂತ
ತಗೋ, ಇದಿಟ್ಟು ಹೊಲ್ದ ಕೆರೆ ಇಟ್ಟು ಹೋಗ್ತೀನಿ.
ಹ್ಮ್ ಹ್ಮ್
ಜರ ಒಗದ್ ಹಾಕ್ರಿ ಅವ. ಅದು ಇದು ಅದ ನೋಡು, ಸಾಬಾನ್ ತುಕಡಿ ಬಿದ್ದದ ಜರ ಬಸಲಾಗ, ಆ ತೊಂದ್ ಕೆರೆ ಒಗದ್ ಇಡ್ರಿ ಹಸುನಾಗಿ.
ಹ್ಮ್ ಹ್ಮ್
ತಾಯಿ ನಮ್ಮವ್ವ ಇಂದಿರಾ ಗಾಂಧಿ ಸೀರೆ ಕೊಡ್ತಿದ್ದಳು, ಅಂತ ಚಂದ ಅವಾಗ ಉಡ್ತಿದ್ದೆವು. ಏನ ಎಲ್ಲಾನೇ ಬಂದಾಯ್ತು. ಆಕಿನೂ ಮರ್ತ್ಯಾಗಿ ಅದು ಹಾದಳು. ಇಂದಿರಾ ಗಾಂಧಿ ಇದ್ರ ಬಡ್ರು ಬಗ್ಗರಿಗೆ ಯಾವತ್ತೂ ಸಹಾಯ ಮಾಡೋದಕ್ಕೆ.
ಸೀರೆ ಕೊಡ್ತಿಳವ್ವ ಆಕಿ.
ಏಯ್ ಸೊಸೈಟಿ ಸೀರೆ ಏವಾ ಇಂದಿರಾ ಗಾಂಧಿ ಅಂದ್ರ ಬಡ್ರು ಬಗ್ಗರಿಗೆ ಸೀರೆ, ಇಂಥ ಕುಡ್ರು ಕೊಳೂರಿಗೆ ಆ ಡೋಲಿನ ಪಗಾರ ಆಯ್ತು, ಬ ರೈತರಿಗೆ ಎತ್ತ ಗಾಡಿ ಎಲ್ಲ ಕೊಡ್ತಿದ್ದಳು ಯವ್ವ ತಾಯಿ.
ಹ್ಮ್ ಹ್ಮ್ ಯವ್ವ ಎಲ್ಲ ಕೊಡ್ತಿಳು. ಈ ಎಲ್ಲಳ ಆಕಿ?
ಆಕಿ ಆಕಿ ಏನಾಯ್ತೇನವ ಅವ್ರ ರಾಜಕಾರಣದಾಗ ಏನೇನು ಆಯ್ತೇನೋ ಇಲ್ಲ ಸಾತಳು.
ಹ್ಮ್ ಸತ್ತಳು.
ಆಕೆ ಸಾತ ಮಾಡಕ್ಕೆ ಎಲ್ಲಾನೇ ಬಡ್ರು ಬದುಕದನು ಹೋಯ್ತು, ಬಗ್ಗರ್ ಬದುಕದನು ಹೋಯ್ತು. ನಮ್ಮ ಆಯಿ ಹಾಡ ಹಾಡ್ತಿದ್ದಳು ಆಕಿನ ಮ್ಯಾಗ
ಹ್ಮ್ ನೀನು ಒಂದ್ ಹಾಡುವ.
ಕೇಳ್ತಿದ್ದು. ನಮಗೇನು ಬರ್ತತ್ತ ಹಂಗೆ ಹಾಡ್ತಿದ್ದಳು ನಮ್ಮ ಆಯಿ ಅವಾಗ.
ಹ್ಮ್
ಏನ್ ನಮಗ್ ಬರಲ್ಲ. ತಾ ಹಾಕು
ಈಗ
ತಂಗಿ, ಇದಕ್ಕೆ ಒಗಿರಿ ಹೊಲ್ದಿನೀಗ, ಇದಕ್ಕೆ ಜರ ಒಗದ್ ಹಾಕ್ರಿ.
ಅಯ್ಯವ್ವ. ಹ್ಮ್ ಹ್ಮ್
ಮನ್ಯಾಗ ಒಂದು ಅರ್ಬಿ ತೊಗೊಂಬರ್ರಿ, ನಾ ಒಂದು ಕುರ್ಪಿ ತೊಗೊಂಬರ್ರಿ, ಕಸಕ್ ಹೋತಿನ ಗೊತ್ತಾಗ್ಯದ.
ಮತ್ ರೊಟ್ಟಿ ಅವ ನಿನಗ?
ಯವ್ವ ಅಲ್ಲೇ ಯಾರ ಬಲ್ಯಾರ ಒಂದು ರೊಟ್ಟಿ ಇಸ್ಕೊಂಡು ಉಣ್ತೀನಿ. ಕೊಡ್ತಾರ ಮನಾರ ಊರಾನ್ ಮಂದಿ ಚೋಲಾರ, ಯಾರು ಬೇಯ ನಾಗ ಪಾಪ ರೊಟ್ಟಿದ್ದು ಬಂದ ಅಂತೇಳಿ ಯಾರ ಎರಡು ರೊಟ್ಟಿ ಕೊಡ್ತಾರ ಉಣ್ತೀನಿ.
ಹ್ಮ್
ಹೆಚ್ಚು ಯಾರ ಕೊಟ್ರ ಅಂದ್ರೆ ನಿಮಗೂ ತೊಗೊಂಬರ್ತೀನಿ. ಇದಕ್ಕೆ ಸಂಜಿಗೆ ಬಂದಕ್ಕೆ ಏನಾರ ಮಾಡಕ್ ಆಗ್ತದ ಏನೋ.
ಹ್ಮ್
ಒಯ್ ಚೂಜಿದಾರ ತೆಗೆದಿಡು, ಹೋರಿ ತೊಗೊಂಡ್ ಹೋಗಿ.
ಬಾ ತಂಗಿ ಹೋಗಂಬ.
ಆಕೆ ತಂಗಿ ಅಲ್ವಾ ಅದು?
ತಂಗಿ ಎಂತಾದ್ರೆ ಹಣಿ ಬರ್ಬತ್ ನಮಗ. ಅವು ಅವಂದ್ರ ಎಂತದ್ ಹಣಿ ಬರ, ಬರೇ ದುಡಿಯೋದೇ ಮಾಡ್ತಾ, ಏನ್ ಮಾಡೋದು?
ನಮ್ಮಂತ ಚುಕ್ಕುಳುಡವ ಹಾಲ ತುಪ್ಪ ರೊಟ್ಟಿ ಚಪಾತಿ ಹಚ್ಚಿ ಉಣ್ತಾರ.
ಹ್ಮ್
ನಾನ್ ನೋಡು ಪುಡಿ ಖಾರ ಕಟ್ಟಿ ರೊಟ್ಟಿ ತಿನ್ಬೇಕು. ಈಗ ಅವನ್ ಮುಂದೆ ಹತ್ರ ಅವನ್ ಜೀವ ಸಣ್ಣ ಆತು ಯವ್ವ.
ಹ್ಮ್ ನಮ್ ಏನ್ ಮಾಡೋದು, ಆಕಿನ್ ಮುಂದ ಹತ್ರ ಆಕಿನ್ ಜೀವ ಸಣ್ಣ ಆಗ್ತದ.
ನಮ್ ಜನ್ಮಕ್ ಅಪ್ಪು ಬಿ ಇಲ್ಲವ.
ಹ್ಮ್ ಆಕಿ ಒಬ್ಬಾಕಿ ಹಳ ಅಂದ್ರ ಹಳ, ನಮ್ಮ ಮನಿ ಬರ್ಕ್ ಚಲೋ ಆಗ್ಯದ. ಹಗಲಿ ರಾತ್ರಿ ಅನ್ನದೇ ತಪ್ಪಲಾರೆ ದುಡಿದು ನಮ್ ತಂದ್ ಹಾಕ್ತಾಳ. ಎಂತದ್ರೆ ಅಲ್ಲಿ ಅಂತ ತಾಯಿ ಹುಡುಕಿದ್ರ ಸಿಗಲ್ ನೋಡವ್ವ.
ಅಕ್ಕ, ಅಳ್ಬೇಡ್ರಿ ಗಪ್ ಅಕ್ಕರ್, ನಮ್ಮ ಮನಿ ಬರ್ಕಾವು ಹಾಳ ಅಲ್ಲ.
ಏನ್ ಮಾಡೋದವ್ವ, ದುಃಖ ಬರ್ತಾ ಅಳ್ಬೇಡ ಅಂದ್ರ ಏನ್ ಮಾಡು?
ನಮ್ಮ ಹಣಿ ಬರ ಕಾಪ್ರ ಇದ್ರ ಎಷ್ಟ್ ಚಂದ ಇತ್ತೇವ.
ಹ್ಮ್ ಅಪ್ ತೊಂದ್ ಏನ್ ಮಾಡ್ತೇವ, ಅವ್ರ ನೋಡುತ್ತಾಳ ಅಲ್ ನಮಗ. ಮೂರ್ ಮಂದಿ ಹೆಣ್ಮಕ್ಳು ಹುಟ್ಟಿನವ್ರ ಕೆಲ್ಸಕ್ ಹೋಗಮಂದ್ರ ಅವ್ನು ಬ್ಯಾಡ ಅಂತಾಳ. ಏನ್ ಮಾಡೋದು? ನಾವ್ ಅಳ್ಕೋತ್ ಕೂತಿ ಅಂದ್ರ ಮತ್ ಆಕಿ ಬರ್ತಾಳ, ಮತ್ ನಮ್ದ್ ನೋಡ್ಕಿರ್ ಮತ್ ಅದಿಟ್ಟು ಚಿಂತಿ ಕುದಿ ಮಾಡಂಗಳ. ನಡ್ರಿ ಹೋಗಂಬರ್, ಆಕಿ ಅರ್ಬಿದು ಕೊಟ್ ಬ ನಡ್ರಿ ತಂಗಿ. ನಡ್ ತಂಗಿ, ಕೊಟ್ ಹೋಗ್, ಮತ್ ತಡ ಮಾಡು ಅದು ಮತ್ ಅದು ಇದು ಅನ್ಕೋತ್ ಕುಂದಿರ್ತಾಳ ಅವ್ವ.
ನಡಿ ಅಕ್ಕ.
ಹೋಗ್ ಕೊಟ್ ಹೋಗ್.
ಆಯ್ತು ಅಕ್ಕ.
ನೀ ಕಣ್ಣೀರ್ ಸಿಟ್ಕೋವ, ಅಳ್ಕೋತ್ ಹೋಗ್ಬೇಡ ಅವನ್ ಮುಂದ. ಏನು?
ಆಯ್ತು ಅಕ್ಕ.
ಹ್ಮ್
ಈಗ ಅವನ್ ಮುಂದೆ ಹತ್ರ ಅವ ಮತ್ತ ಹಂಗ್ಸನ್ ಮಾಡ್ತಾಳೆವ.
ಬಾರ ತಂಗಿ, ತಡ ಆತದ ಬಾರ, ಹೋಗಿ ಬರ್ತೀನಿ.
ಚಪ್ಪಲ್ ಹಾಕೋಬೇಕಲ್ಲ ಅವ ಕಾಲಾಗ.
ಎಲ್ಲ ತಂಗಿ ಚಪ್ಪಲ ನಿನ್ನೆ ಮುಂಗುಡ್ ಕಡ್ದದ, ಮಳಿ ಒಂದು ಬಂದದ, ಕೆಸರಾಗ್ಯದ, ಹಂಗೆ ಹೋಗಿ ಬರ್ತೀನಿ. ಹ್ಞೂ
ಮತ್ ಕಾಲಾಗ ಮುಳ್ ನಡಂಗ ನೋಡವ ಹಾಕೋ ಸೋಬ.
ಇಲ್ಲ, ಏನಾಗಲ್ಲ ಹೋಗಿ, ನನಗೆ ಏನಾಗಲ್ಲ, ನಕಲ್ ಇದ್ದಂಗೆ ಇದೀನಿ. ನಾನು ಹಣೆ ಬರೋಕೆ ಲಾಸ್ಟಿನ ತನ ಹೊಂಟದಿದ ಹಂಗೆ ಎಲ್ತಾನ ಹೋಯ್ತಾನ ಪರಮಾತ್ಮ ನೋಡೋಣ, ಒಂದಿನ ಅಲ್ಲ ಒಂದಿನ ಹಿಂಸಾನ. ಇದೇ ಕಾಲ ಇದೇ ಟೈಮ್ ಇರಲ್ಲ ತಂಗಿ, ಟೈಮ್ ಹೆಂಗೆ ಬರ್ತದ ಹಂಗೆ ಹೋಗ್ಬೇಕು ಮನುಷ್ಯಾಗ. ನೀ ಹತ್ತಿರ ನೀ ಹೇಳ್ತಾನೆ ಯಾಕೆ ಕಣ್ಣದ ಯಾಕೆ ಕೆಂಪಾಗ್ಯಾವ ನಿಮ್ಮ?
ಇಲ್ಲವ.
ಅಳಬ್ಯಾಡ್ರಿ, ದೇವ್ರ ಮರಕ್ ತರಲ್ಲ ಟೈಮ್, ಮನುಷ್ಯಾಗೆ ತರೋದು.
ಇಲ್ಲ.
ನಮಗೆ ಹಳೆ ಬಂದದ ಅಂತ ಹೇಳಿ ಅಳ್ಕೋತ ಕೂತ್ರ ಆಗಂಗಿಲ್ಲವ, ಅಳ್ಳಕ್ ಹೋಗ್ಬ್ಯಾಡ್ರಿ. ಏನು ನೀವು, ನಾ ಎಲ್ಲ ದುಡ್ದು ಹಾಕ್ತೀನಿ ನಿಮಗೆ, ನಾ ಇರೋ ತನಕ ನೀವ್ ಯಾಕೆ ಅನ್ಸ್ತೀರಿ? ಊರದ ಊರ್ ಕಸ ಹೊಡೆದು ಬರ್ತೀನಿ, ಊರ್ ಹುಡುಗಿ ನಿಮಗೆ ಉಡಿ ತುಂಬ್ಕೊಂಡ್ ತಂದು ಹಾಕ್ತೀನಿ. ಮನಾರ್ ನಮ್ಮ ಊರಾಗ ಗೌಡ್ರ ಮನ್ಯಾಗ ಎಷ್ಟೋ ಚಂದರ ಮಂದಿ, ಹಾಂ ಎಲ್ಲ ಕೊಡ್ತಾರ, ರೊಟ್ಟಿ ಕೊಡ್ತಾರ, ಪಲ್ಯ ಕೊಡ್ತಾರ, ನಿಮ್ಮ ಬಟ್ಟೆ ಕೊಡ್ತಾರ, ಎಲ್ಲ ತಂದು ಮಾಡ್ತೀವ, ಅಳ್ಬ್ಯಾಡ್ರಿ. ಹಾಂ ಹೋರಿ, ನಾ ಬರ್ತೀನಿ ಹೋರಿ.
ನಮ್ಮ ಅವನ ಕಷ್ಟ ನಮಗ್ ನೋಡಕ್ ಆಗಲ್ಲ ಆಗ್ಯದವ. ಎಂತ ಕಷ್ಟ ಇದ್ದಿರ್ಬೇಕು ನಮಗ್ ದೇವ್ರ, ಎಂತ ಕಷ್ಟ ತಾವ್ ಕೊಟ್ಟ ನೋಡ್.
ಅಕ್ಕ, ನನಗ ಹೊಸ ಆಗ್ಯದ, ಅವಾಗ ಬರ್ತಾ ಆಗಳ ತಂದಿ ರೊಟ್ಟಿ ಆಗ್ಯಾವ.
ಏನಿವ?
ಈಗ ಬರ್ತಾ ತಡಿಯವ್ವ, ಏನ್ ಮಾಡ್ತೀವಿ ಅವನ್ ಕಷ್ಟ ಕೇಳೋಕ್ ನಿತ್ರ ಅಳುನಿ ಬರ್ತೀವ ನನಗ್ರೆ. ಬರ್ತಾ ತಡಿ, ಹೊಂಟಿರ್ಬೇಕು.
ಹೊಂಟಿರ್ಬೇಕ್ ಬಿಡು, ಹೊಲ್ದನವ್ರು ಯಾರು ಕೊಟ್ಟಿರ್ಬೇಕು ರೊಟ್ಟಿ ತೊಗೊಂಡ್ ಬರ್ತಾಳ ಉಣಾಗತ್ತೆ ಅವ. ಹ್ಮ್
ಒಂದ್ ರೊಟ್ಟಿರು ಕೊಟ್ರ ಸಾಕವ್ವ ನಿನ್ ಪೂರ್ತ್ಯಕ್ಕಾದ್ರ, ನಮಗೇನ್ ಬ್ಯಾಡವ.
ಹ್ಮ್ ನಾವೇನ್ ನಡೀತದ, ನಾವ್ ಇನ್ನ ಸಣ್ಣಕ್ಕಿದ್ದಿದ್ದೇವ.
ಏನು ಮಾಡ್ಲಿ ಅವತ್ತು ಹೊಲ್ದಾಗ ಯಾರೂ ಒಂದು ರೊಟ್ಟಿನೂ ಕೊಡಲಿಲ್ಲ. ನನ್ನ ಪುರ್ತಕ್ಕೆ ಒಂದು ಕೊಟ್ರು ಉಂಡ. ಮಕ್ಕಳಿಗೆ ಏನು ತಂದು ಯಾವತ್ತ ಬುತ್ತಿ ಪಡ್ಜೆ ಆಡಿಸ್ತಾವ, ಏನು ಹೊಸದಾವು, ಏನು ಮಾಡ್ಯಾವು, ಏನು ಮಾಡ್ತಾವ ಮಕ್ಕಳು.
ಅಕ್ಕ, ಅವು ಬಂದು ಅವ
ಯವ್ವ ಕುಂತೀರಿ?
ಕುಂತೇವ.
ಅವ ಉಳ್ಳುಕ್ಕಿ ಅಂತಂದಿದ ಹೊಸ ಆಗ್ಯದ.
ಯವ್ವ ಇವತ್ತು ಯಾರೂ ಏನೂ ಕೊಟ್ಟಿಲ್ಲ ಮಗ. ಅವರು ಹೊಲ್ದಾಗ ಆಟ್ಕಟ್ಟೆ ತಂದಿದ್ರು, ನನಗೆ ಒಂದು ರೊಟ್ಟಿ ಕೊಟ್ಟಿದ್ರು. ಅದು ಒಂದೇ ರೊಟ್ಟಿ ಉಂಡಿಕೆ ಒಂದ್ಸರಿ ನೀರು ಕುಡ್ದೀನಿ, ಯಾರೂ ಕೊಟ್ಟಿಲ್ಲ. ಮನ್ಯಾಗ ಅಕ್ಕಿದು ಮಾಡಿರಿ ಇಲ್ಲದೆ ಅನ್ನ
ಮಾಡಿದೇವ, ಉಂಡಿದೆ. ಮತ್ತೆ ಈಗ ಹೊಸ ಆಗಿದೆ, ಏನ್ ಮಾಡ್ಬೇಕು?
ದಿನ ಒಂದು ಪರ್ತಿ ಯಾರು ಕೊಡ್ತಾರೆ ತಂಗಿ? ದಿನ ಒಂದು ಪರ್ತಿ ಬೇಡ ಅದು ನೋಡೋಣ. ಎಲ್ಲಾರು ಯಾರು ಬಲ್ರ ಊರಾಗ ಹೋಗಿ ಬರ್ತೀನಿ, ಒಂದು ನಾಲ್ಕು ರೊಟ್ಟಿ ಇಸ್ಕೊಂಡ್ ಬರ್ತೀನತ್ತ.
ದಿನ
ಇರ್ಲಾಕ್ ಬಿಡು ಯವ್ವ, ನಮ್ ಸಲಂದ ಯಾಕೆ ಸುಮ್ನೆ ಊರ್ ಊರ್ ಆಡ್ ಬರ್ತಿ ಮನ್ಯಾಗ ಇದ್ದ.
ಇಲ್ಲ ನಾಳೆ ಕೊಡ್ತೀನಿ ಅಂದಾರ ಗೌಡ್ರ ಮನ್ಯಾಗ ಒಂದು ನಾಲ್ಕು ಸೇರು ಜೋಳ ಹಾಗ್ಯದನ ಜೋಳ ಕೊಡ್ತೇವ ನಾಗವ ಒಯ್ಯಾಕತ್ತಂದಾರ. ನಾಳೆಗೆ ಜೋಳ ಕೊಟ್ರಂದ್ರ ಅಲ್ಲೇ ಗೌಡ್ರ ಗಿರ್ನಿ ಅದ, ಅದೇ ಗಿರ್ನ್ಯಾಗೆ ಬೀಸ್ಕೊಂತ ಬರ್ತೀನಿ ಅಂತ ಹಿಟ್ಟ.
ಹ್ಮ್
ಈಗ ಯಾರು ಬಲ್ರ ನಾಲ್ಕು ಬರ್ತೀನಿ ಉಡ್ಯಾಗ. ಏನು ಉಣಾಕತ್ತಿರತ್ತ?
ಹ್ಮ್ ಹ್ಮ್
ಏನು ಹೊಸೋಗ್ಯದ ನಿನಗೆ? ಅಳ್ಬೇಡ,
ತಂಗಿ ಒಂದ್ ತಾಸ ಆಯ್ತು ಅವ್ವ, ಹೊಸ ಹೊಸ ಬೆಡ್ದಾಡಕತ್ತಾಳ.
ತೊಗೊಂಬರ್ತೀನಿ ಹೋಗಿ. ಇವು ತೊಗೊಂಡು ಕುರುಪಿ ಅದಾರ ಭೀ ಮನ್ಯಾಗ ತೊಗೊಂಡ್ ನಡ್ರಿ, ನಾ ಹೋಗಾನ ಬರ್ತೀನತ್ತ, ತಂದು ಕೊಡ್ತೀನಿ, ಉಣಾಕತ್ತೀರಿ ಹೋರಿ.
ಹ್ಮ್ ಬಾ.
ತಂಗಿ ಕಷ್ಟ ಬಂತಂತೇಳಿ ಯಾರ ಮನೆಗೆ ಹೋಗ್ಬಾರ್ದು, ನಿಮ್ಗೆ ಹೇಳ್ತೀನಿ.
ಏನು? ಹ್ಮ್
ನಮಗೆ ಕಷ್ಟ ಅದ ಅಂತೇಳಿ ಒಬ್ಬರ ಮುಂದೆ ಹೇಳ್ಕೊಬಾರ್ದು. ಯಾಕಂದ್ರೆ ಕಷ್ಟಕ್ಕೆ ಪರಿಹಾರ ಕೊಡೋರ್ಕಿಂತ ಮೊದಲ ಅಂದಾಡಿ ನಗೋರೆ ಭಾಳ ಮಂದಿ ಇರ್ತಾರ.
ಹ್ಮ್
ಯಾರ ಮುಂದೆ ಮಾರಿ ಸಣ್ಣ ಮಾಡ್ಕೊಂಡ್ಬರ್ಬಾರ್ದು. ನಮ್ಮ ಮನ್ಯಾಗ ಇದ್ರೇನು ಇರ್ಲಾಕೇನು, ಒಟ್ಟು ನಮ್ಮ ಬಲಿ ಅದ ಅನ್ನೋ ಥರ ಇರಬೇಕು. ಏನು
ನೀ ಹೇಳೋದ್ ಕರೆಕ್ಟ್ ಯವ್ವ.
ಹ್ಮ್
ಹಾಂ ನಿಮ್ಗೆ ಹೇಳ್ತೀನಿ, ಹೆಣ್ಮಕ್ಳಾಗಿ ಹುಟ್ಟಿರ್ತಂಗಿ ನನ್ನ ಕಷ್ಟ ನಾಳೆಗೆ ನಿಮಗೂ ಬರ್ಬೋದು. ಅರ್ಥ ಮಾಡ್ಕೊಂಡು ಹುಷಾರ್ಲೆ ಮನ್ಯಾಗ ಇರಬೇಕು, ಯಾರ ಸಹವಾಸಕ್ಕೆ ಹೋಗ್ಬಾರ್ದು.
ಹ್ಮ್
ಏನು ಆಯ್ತು, ನಮಗೆ ರೊಟ್ಟಿ ಕೊಡ್ರಿ ಯಾರಿಗೆ ಅನ್ಬೇಡ್ರಿ. ನನಗೆ ಊರದ ಇಲ್ಲಿ ಓಣ್ಯಾಗ ಯಾರಿಗೇನು ಬೇಡ್ಲಿಕ್ಕೆ ಹೋಗ್ಬೇಡ್ರಿ. ಅವ್ರ ಮೊದಲೇ ನನಗೆ ಆಡ್ಕೋತಾರ, ಅಯ್ಯೋ ಇದ್ರ ಗೋಳೆ ಇದೇನು ಹಿಡ್ದು ಇದೆಯವ್ವ ಅಂತಾರ ನನಗೆ. ಏನು ಹೋರಿ ಅದು, ನಾ ಹೋಗಿ ಬರ್ತೀನಿ.
ನಡ್ ತಂಗಿ, ತರ್ತೇವ.
ಹೋರಿ. ಎರಡು ರೊಟ್ಟಿ ಕೊಟ್ರೆ ಮಕ್ಕಳಿಗೆ ಕೊಡ್ತೀನಿ. ಯಾರೋ ಪಲ್ಯನೇ ಹಚ್ಚಲಿಲ್ಲ ಏನು. ಏಟ್ರ ನೋಡ್ಬೇಕು ಮಕ್ಕಳು ಮರಗು ಪರಮಾತ್ಮ ನಮಗೆ ಇಡಬಾರ್ದು ದೇವ್ರ ಇಂಥ ಕಷ್ಟ ನಮಗೆ ಯಾಕರ್ತಂದನು. ಕೂತಿರಿ ತೆಗಿ.
ಯಾವ ಬಂದು.
ಯಾವ ರೊಟ್ಟಿ ಕೊಟ್ರವಣ ಆ ಶಾಂತಾಯಿ ಬಲ್ಲಿ ಹೋಗಿ ಏನ್ರಿ ಜರ ಪಲ್ಯ ಐತೆ ಇಸ್ಕೊಂಬರಕ್ಕೆ, ಜರ ಚಲೋ ಆಳ ನಮ್ಮ ಪುರ್ತ್ಯಾಕ ಇಸ್ಕೊಂಡ್ ತಂದ್ಕ್ಯಾರ ಉಂಡ್ರಿ ಈಗ ಹೋಯ್ರಿ. ಈಗ ಇನ್ನೊಂದೆರಡು ತೊಕೊ ತುಕುಡಿ ಇದ್ದಿರ್ಬೇಕಲ್ಲ, ಅವೆರಡು ಕಲ್ಸ್ಕೊಂಡ್ಕೆ ಉಂಡ್ರಿ.
ಹ್ಞೂ
ಆಯಿ ಏನು ಮಾಡ್ಯಾಳ ನೋಡಿ ಇಸ್ಕೊಂಡ್ ಬರ್ತೀರ ಬರ್ರಿ, ಇಲ್ಲಿಕಂದ್ರ ಉಂಡ್ರಿ. ಕೊಡ್ತಾಳ ಆಕಿ ಯಾವಾಗನೂ ನಿಮಗೆ ಕೊಡ್ತಾಳ.
ಹ್ಮ್
ಯವ್ವ, ನಿನ್ ಕಣ್ಣ ಕೆಂಪಾಗಿ ಹತ್ತಿದೇನು?
ಇಲ್ವ ನಾ ಯಾಕಳ್ಳಿ, ನನಗೇನು ಬಂದದವ ಅಳಂತದ್ದು? ನಾ ಏನು ಅಳಲ್ಲ ಬಿಡಲ್ಲವ.
ಇದು ಎಂತ ಹಣೆಬರವ ನಮ್ದು, ಬರೇ ದಿನಾ ಹೋಗಿ ಮಂದಿ ಬಲ್ಲಿ ಇಸ್ಕೊಂಡು ಉಣೋದೇ ಆಯ್ತು. ಹೆಂಗವ ಇದು?
ಒಂದ್ ನಮಿ ನಮ್ ರಟ್ಟಿಲ ದುಡಿದು ಉಂಡಿಲ್ಲವ್ವ ನಾವ್ ಅನ್ನ.
ತಂಗಿ, ದುಡ್ದು ಉಣೋ ಟೈಮ್ನು ಬರ್ತದ, ಬೇಡ್ಕೊಂತಿನೋ ಟೈಮ್ನು ಬರ್ತದ. ಎಂಥದೇ ಟೈಮ್ ಬಂದ್ರು ಅದು ಟೈಮ್ ನಮ್ಮದು. ಇದು ಎಲ್ಲ ಕಷ್ಟ ಸುಖ ಕೊಡೋದು ದೇವ್ರ, ದೇವ್ರ ಕೈಯನ್ನ ಆಟಿರ್ತದ. ನಮಗೆ ಕಷ್ಟ ಇಟ್ಟನ ಇವತ್ತಿಲ್ಲ ನಾಳೆ ಸುಖನೂ ಕೊಡ್ತಾನ. ಆದ್ರೆ ಯಾವತ್ತು ಕಷ್ಟ ಬಂತಂತೇಳಿ ಮರಿಗೆ ಮಂದಿ ಮುಂದೆ ಹೇಳ್ಕೊಂಡು ಅಳಾದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ನೀವೇನು ಕುಡ್ಡ ಕೂಳ ಇಲ್ಲ, ಕಾಲ ಕೈ ಕೊಟ್ಟ ದೇವ್ರ ಇವತ್ತಿಲ್ಲ ನಾಳೆಗೆ ನಾವು ದುಡಿತೇವು. ಸುಮ್ಮನೆ ತಂಗಿ ಸಾಲಿಗೆ ಹೋಗ್ತದ, ನೀವು ಕಣ್ಣಿಗೆ ಕಾಣ್ಬಾರ ಹೆಣ್ಮಕ್ಳು ಇದ್ದೀರ ಅಂತೇಳಿ ನಿಮ್ಗೆ ಎಲ್ಲಿಗೆ ಕಳ್ಸಲ್ಲ. ಈಗ ಎಲ್ಲಾರ ದಂಧೆಗೆ ಹೇಳಿದ್ರಂದ್ರೆ ನಾನು ನಿಮ್ಗೆ ನಾ ಸಂಗಟ ಇದ್ದಂದ್ರೆ ಒಯ್ತೀನಿ, ಒಬ್ಬಾಕಿ ಹೇಳಿದ್ರೆ ನಾ ಒಬ್ಬಾಕಿ ಹೋಗ್ತೀನಿ. ನೀವು ಮನ್ಯಾಗಿರ್ರಿ, ಆ ಕಡೆ ಈ ಕಡೆ ತಿರ್ಗಾಡಬೇಡ್ರಿ. ಇರ್ಲಿ, ಬಂದದ ಕಷ್ಟ ನಮಗೆ ಇರಲಿ, ಆ ಸದ್ಗುರು ದಯಾನ ಮ್ಯಾಗ ಇರ್ತದ. ದೇವ್ರು ಯಾವತ್ತ ಕಷ್ಟ ಕೊಟ್ಟ ದೇವ್ರ ಒಂದಿನ ಒಂದಿನ ಸುಖ ಕೊಟ್ಟೆ ಕೊಡ್ತಾನ. ಒಟ್ಟ ಕೊರಗಬೇಡ್ರಿ, ಮರಗಬೇಡ್ರಿ, ಹೋರಿ ಉಂಡು ಕೇಸಿಂದ್ರ ನಡ್ರಿ. ಟೈಮ್ ಆಗ್ಯದ, ಮತ್ತೆ ಈಗ ಹೊತ್ತು ಮುಣಗ್ತ ಒಂದ್ ದಿವ್ಸ ಕಟ್ಟಿಗೆ ಮುರ್ಕೋತೀನಿ,
ಇವ ಎಟ್ಟತ್ ಕೆಲಸ ಮಾಡ್ತ ಬಿಡು, ಸಾಕು ಒಂಜರ ರೆಸ್ಟ್ ತಗೋ.
ಅಟ್ಟೆಟ್ ಬ ಬಡ್ದಾಡ್ತೇವ ನೀ ನೀನು ಉಣಾಗತ್ತಿ ಬಾ.
ನಾನು ಉಣ್ತೀನಿ ನಡ್ರಿ ನಡ್ರಿ.
ನಮ್ ಸಂಗಟ ಒಂದಿನಾರ ಉಂಡಿದಿ.
ಹ್ಞೂ ನಡ್ರಿ, ಉಣ್ತೀನಿ ನಡ್ರಿ
ಬರೇ ಬಡ್ದಾಡ್ದೆ ಮಾಡಿದಿ.
ನಡ್ರಿ.
ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಈ ವಿಡಿಯೋ ಕೇವಲ ಕಾಲ್ಪನಿಕ ಮಾತ್ರವಲ್ಲ, ಮಾತೊಳ್ಳಿ ಗ್ರಾಮದ ನಾಗಮ್ಮನ ನಿಜ ಜೀವನದ ಕತೆ.